ಕೊಟ್ಟಿದ್ದು ಆಗಿದೆ. ಬಟ್ ಅದ್ರ ಬಗ್ಗೆ ಕ್ಲಾರಿಟಿ ಆಗಿ ಅವ್ರು ಏನು ಹೇಳಿದ್ರು ಒಂದೊಂದು ನಾನು ಖಂಡಿತ ಬರ್ತೀನಿ, ಖಂಡಿತ
ಇಲ್ಲ, ಆಗುತ್ತೆ ತಗೊಳ್ಳಿ ಸರ್, ಮಾಡಿಸ್ಕೊಡ್ತೀನಿ ಬನ್ನಿ ಸರ್. ಹಾಂ, ಬನ್ನಿ.
ಸರ್ ಆಗದೆ ಸುತ್ತಾಡಿಸ್ಬಿಡಿ ಮಂಜಣ್ಣ.
ಆಗುತ್ತೆ ತಗೊಳ್ಳಿ ಸರ್, ಆಗುತ್ತೆ.
ಯಜಮಾನ್ ಹೆಸರು ನಂಬರ್ ತಗೋ, ಆಗ್ಲಿಲ್ಲ ಅಂದ್ರೆ ನನಗೆ ಫಾಲೋ ಅಪ್ ಮಾಡಿ. ಸರಿ ಸರ್, ನೋಡಿ ಸರ್, ಪ್ಲೀಸ್ ಅಣ್ಣ ಬರಲ್ಲ ಅಣ್ಣ, ಅಣ್ಣ ಇಮಿಡಿಯೇಟ್ ಆಗುತ್ತೆ.
ಖಂಡಿತ. ಬಮ್ಮ.
ಇಂದಮ್ಮ ಎಲ್ಲಿಂದ ಅಣ್ಣ ಸ್ಟಾರ್ಟಿಂಗ್ ಎಲ್ರಿಗೂ ಕೊಟ್ಟಿದ್ದು ಮಾಡೋಣ. ಇಲ್ಲ, ಧೈರ್ಯವಾಗಿದೆ, ಸುಮ್ಮನೆ ಇಲ್ಲ. ಕರ್ಕೊಂಡೋಗಿ ಇವರು ವಿಜಯಪುರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಅಲ್ವಾ? ಅವ್ರಿಗೆ ಪಾಪ ಮೂವತ್ತು ಲಕ್ಷ ಕೊಟ್ಟು ಮನೆ ತಗೊಂಡಿದ್ದಾರೆ, ಅವ್ರಿಗೆ ಸಮಸ್ಯೆ ಆಗಿದ್ದಾರೆ, ಚೀಟ್ ಮಾಡಿದ್ದಾರೆ. ಈಗ ನೀನು ಪರ್ಸ್ನಲ್ ಆಗಿ ತಗೊಂಡು ಪಾಪ ಅವ್ರ ಸಮಸ್ಯೆ ಬಗೆಹರಿಸ್ತಾರೆ. ತೆಗೆದು ಸಾವಿರಾರು ಜನಕ್ಕೆ ದಾರಿದೀಪ ಆಗಿದ್ದಾರೆ. ಹಾಂ, ಒಳ್ಳೆ ಹೆಸರು ತರಬೇಕು ನಿಮ್ಮ ಕಾಲೇಜಿಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಸರ್ಗೆ. ಆಯ್ತಾ? ಆಲ್ the best, ಚೆನ್ನಾಗಿ ಓದಿ. ಫ್ರೀ ಆದಾಗ ಬರ್ತೀನಿ. ಬಾಯ್, ಬರಲಮ್ಮ. ಇನ್ನೂರ ಅರವತ್ತೊಂಬತ್ತು ನಿವೇಶನಗಳಿಲ್ಲಿದೆ ಸರ್. ಇಲ್ಲಿ ನಾವು ಅಟ್ಲೀಸ್ಟ್ ಮೊದಲ ಹಂತದಲ್ಲಿ ಒಂದು ನೂರ ತೊಂಬತ್ತೇಳು ಜನಕ್ಕಾದರೂ ಖಾತಾ ಮಾಡಿ ಎರಡನೇ ಹಂತಕ್ಕೆ ಪೆಂಡಿಂಗ್ ಇಟ್ಟು ಇದು ಮಾಡೋಣ ಅಂತ. ಈಗ T P M, town planning commissioner, ನಗರಸಭೆ ಕಮಿಷನರು, ನಮ್ಮ ಅಧ್ಯಕ್ಷರು ಕೆ ಸುರೇಂದ್ರಣ್ಣವರು ಮತ್ತು ಡಿವೈನ್ ಸಿಟಿ ಎಲ್ಲ ನಿವೇಶನದ ಮಾಲೀಕರ ಜೊತೆ ಒಂದು ಚರ್ಚೆ ಆಯಿತು. ಮಾರ್ಚ್ ಐದರೊಳಗಡೆ ಇದೊಂದು ಸ್ಕೆಚ್ ಎಲ್ಲ ರೆಡಿ ಮಾಡಿಕೊಂಡು ಡಿ ಸಿ ಅವ್ರ ಜೊತೆ ಮತ್ತೆ ಒಂದು ಸಭೆ ಮಾಡಿ ಅಟ್ಲೀಸ್ಟ್ ಇವ್ರಿಗೊಂದು ಕನ್ಕ್ಲೂಷನ್, ಇವ್ರಿಗೊಂದು ಅನುಕೂಲ ಮಾಡೋ ಪ್ರಯತ್ನ ಪಡ್ತೀನಿ ಸರ್.
ಕೆಳಗಡೆ ಇಡೋಣ.
ವರ್ಷಗಳಿರೋ ಸಮಸ್ಯೆನ ಒಂದು ಲಾಜಿಕಲ್ ಎಂಡಿಗೆ ತರ್ತೀವಿ ಸರ್. ನಾನು ಎಂ ಸಿ ಸುಧಾಕರ್ ಸಾಹೇಬರು, ಚೌಡರೆಡ್ಡಿ ಸರ್ ಕುಟುಂಬ, ನನಗೆ ವೈಯಕ್ತಿಕವಾಗಿ ನನಗೆ ರಾಜಕಾರಣದಲ್ಲಿ ನಾನು ಇವತ್ತೇನಾದರೂ ಆಗಿದ್ದೀನಿ ಅಂದರೆ ಆ ಕುಟುಂಬಕ್ಕೆ, ನಾನು ಕೃಷ್ಣ ಬೈರೇಗೌಡ ಸಾಹೇಬ್ರ ಕುಟುಂಬಕ್ಕೆ, ಎಂ ಸಿ ಸುಧಾಕರ್ ಸಾಹೇಬ್ರ ಕುಟುಂಬಕ್ಕೆ ನಾನು ಚಿರಋಣಿ. ಯಾಕೆಂದರೆ ನನಗೆ ಟಿಕೆಟ್ ತರೋದ್ರಲ್ಲಿ ಕೊಡಿಸೋದ್ರಲ್ಲಿ ಅವ್ರು ಯಶಸ್ವಿ ಆದರು. ಆ ಕುಟುಂಬದ್ದು ನಮ್ಮ ಚೌಡರೆಡ್ಡಿ ಸಾಹೇಬ್ರ ಹೆಸರಲ್ಲಿ ಇವತ್ತಿಂಥ ಒಂದು ಬ್ಲಡ್ ಕ್ಯಾಂಪ್ ನಡೀತಿದೆ. ಇದಕ್ಕೆ ನಾವೆಲ್ಲರೂ ಸಹಕಾರ ನಾವು ಭಾಗವಹಿಸ್ತಿದ್ದೀವಿ. ಇದು ಯಶಸ್ವಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಸರ್, ರಾಷ್ಟ್ರ ಮಟ್ಟದ ಮತ್ತೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡೋದು
ಖಂಡಿತವಾಗೂ ಆಗುತ್ತೆ. ತುಂಬ ಪ್ಲ್ಯಾನ್ ಮಾಡಿದೆ, ಸ್ಪೆಷಲಿ ನಮ್ಮ ಬಾಲಾಜಿ ಅಂಕಲ್ ಅವರು ತುಂಬ ಪ್ಲ್ಯಾನ್ ಮಾಡಿ ಕಳೆದ ಒಂದು ತಿಂಗಳಿಂದ ಬಾಲಾಜಿ ಅಂಕಲು, ನಮ್ಮ ಸಂಜಯ್ ಅವರೆಲ್ಲ ಪ್ಲ್ಯಾನ್ ಮಾಡಿ ಇದು ಯಶಸ್ವಿ ಆಗುತ್ತೆ ಸರ್.
ಸರ್, ಬೆಳಗ್ಗೆ ವಾರ್ಡು ಭೇಟಿ ಕೊಟ್ಟಿದ್ದೆ, ನಗರಸಭೆ
ಭೇಟಿ ಮನೆ ಮನೆ ಕೊಟ್ಟಿದ್ವಿ. ಕೆಲವರು ಯು ಜಿ ಡಿ ಸಮಸ್ಯೆ ಹೇಳಿದ್ರು, ಕೆಲವು ಒಂದಿಬ್ಬರು ಪೆನ್ಷನ್ ಸಮಸ್ಯೆ ಹೇಳಿದ್ರು.
ಒಂದು ನಿಮಿಷ ನಿಮಿಷ.
ಈಗ ಹುಡುಗನಲ್ಲೇ ಕಳಿಸಿದ್ದೀನಿ ಪೆನ್ಷನ್ಗೆ. ಒಂದೊಂದೇ ಅಡ್ರೆಸ್ ಮಾಡ್ಕೊಂಡು ಬರ್ತೀವಿ ಸರ್.
ಬೇಕಾದಾಗ ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ವಲ್ಲ
ಇಲ್ಲ, ಅದ್ಭುತವಾಗಿ ಬರ್ತಿದೆ. ಈಗ ನಿನ್ನೆ ಸಾವಿರ ಅಪ್ಲಿಕೇಶನ್ ತೊಗೊಂಡೋಗಿದ್ದಾರೆ. ನೆನ್ನೆ ಏಳ್ನೂರ ಇಪ್ಪತ್ತು ಕೊಟ್ಟಿದ್ದಾರಲ್ಲ, ಒಂದಿನ ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಏನಿಲ್ಲ. ಇವತ್ತು ಇನ್ನೊಂದಷ್ಟು ಬರುತ್ತೆ, ನಾಳೆ ಬರುತ್ತೆ. ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವರು ಡಾಕ್ಯುಮೆಂಟ್ ರೆಡಿ ಮಾಡ್ಕೊತಿರ್ತಾರೆ. ಚೆನ್ನಾಗಿ ಆಗ್ತಿದೆ ಸರ್. ಅವ್ರು ಯಾರಿಗೆ ಕೇಳೋಕ್ಕೆ ಆದೇಶ ತಂದರು ಸ್ಟೇಟ್ ಗೌರ್ಮೆಂಟ್, ನಗರಸಭೆ ಕಮಿಷನರ್ ಆಯಿತು. ಬಿ ಖಾತಾ ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ಎ ಖಾತಾ ಆಗಿ ಯಾವಾಗೂ ಆಗೋದಲ್ಲ. ಇದು ಬಿ ಖಾತಾ ಮಾಡ್ತಿರೋದೇ ನಿಮ್ಮ ಹತ್ರ ಸರಿಯಾಗಿ ಡಾಕ್ಯುಮೆಂಟ್ ಇಲ್ಲ ಅನ್ನೋದಕ್ಕೆ ಇದು. ಅದೇನಾದರೂ ಆಗಲಿ ಎಲ್ಲ ವಿಶ್ವಾಸ ತಗೊಂಡು
ಸ್ವಲ್ಪ ಮಿಸ್ಗೈಡ್ ಏನಾಗಿದೆ ಅಂದರೆ ವ್ಯಾಲ್ಯೂ ಡೌನ್ ಆಗುತ್ತೆ, ಬ್ಯಾಂಕ್ ಲೋನ್ ಕೊಡಲ್ಲ ಅಂತ ಅದಕ್ಕೆ ಜನ ಹಿಂದೆ ಬೀಳ್ತಾ ಇದ್ದಾರೆ. ಅದು ಮಾಡಿಸ್ಬಾರ್ದು ಅಂತ ಮಿಸ್ಗೈಡ್ ಮಾಡ್ತಾ
ಇಲ್ಲ, ಹಾಗೇನಿಲ್ಲ ಅದೇನಿಲ್ಲ, ನಾನು ಮತ್ತೆ ಜನಕ್ಕೆ ವಿನಂತಿಸ್ತೇನೆ, ಈ ತೊಂಬತ್ತು ದಿನ ಬಿಟ್ಟರೆ ಮತ್ತೆ ಬಿ ಖಾತಾ ಮಾಡ್ಸೋಕೆ ಅವಕಾಶ ಇರಲ್ಲ.
నేను వేస్తాను ఈడ యాల ఆతలు పడతావు ఈడ నేను వేస్తాను.
ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವು ಯಾರು ಮಾತಾದರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇನ್ನು ಲೈಫ್ ಟೈಮಲ್ಲಿ ಖಾತಾ ಆಗಲ್ಲ. ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಒಂದು ಆದೇಶ ಬಂದಿರೋದು, ಮತ್ತೆ ಆದೇಶ ಮಾಡಲ್ಲ, ಮತ್ತೆ ನಾವು ಹೆಲ್ಪ್ಲೆಸ್ ಆಗೋಗ್ತೀವಿ. ತೊಂಬತ್ತು ದಿನದಲ್ಲಿ ಬಿ ಖಾತಾ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದರೂ ದಲ್ಲಾಳಿಗಳು ಮಿಸ್ಗೈಡ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ.